Hello guys, welcome back to my channel guys. ಇಲ್ಲಿ ನೋಡಿ, ತೊಂದೂರಲ್ಲಿ ಬಿರಿಯಾನಿ ಎಲ್ಲ ಮಾಡಿ ಗೈಸ್, ಇವಾಗ ಊಟ ಎಲ್ಲ ಮಾಡಲಿಕ್ಕೆ ರೆಡಿ ಆಗುವಾಗ ಅಷ್ಟರಲ್ಲಿ ನಾನು ಮನೆಗೆ ಹೋಗುವ ಪ್ಲಾನ್ ಮಾಡಿದೆ ಗೈಸ್. ಹಾಗೆ ನಾನು ಮನೆಗೆ ಹೋಗ್ಲಿಕ್ಕೆ ಹೊರಡುವುದು. ಇನ್ನು ನೆಕ್ಸ್ಟ್ ಮನೆಗೆಲ್ಲ ಹೋದ್ಮೇಲೆ ಎಲ್ಲಿಗೆಲ್ಲ ಹೋಗ್ತೇನೆ ಅಂತೇಳಿ ತೋರಿಸ್ತೇನೆ. ಓಕೆ ಗಾಯ್ಸ್, ಗೈಸ್, ಇದು ಚಿಕನ್ ತಂದೂರಿ ಮಸಾಲ ಗೈಸ್, ನಾನು ವಿಂಗ್ಸ್ ಫ್ರೈ ಮಾಡಿದ್ದು. ಸೊ ಗೈಸ್, ತುಂಬಾನೇ ಟೇಸ್ಟಿಯಾಗಿರುತ್ತೆ ಗೈಸ್. ನಿಮಗೆ ನನ್ನ ಚಾನಲ್ ಇಷ್ಟ ಆದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ ಗೈಸ್. ಸೊ ಇವಾಗ ನಾವು ಡಿನ್ನರ್ ಮಾಡಿ ನೆಕ್ಸ್ಟ್ ಡೇ ಹೋಗುದು ಮನೆಗೆ.
ಗೈಸ್, ಏನ್ ಗೊತ್ತಾ, ಇವಾಗ ನಾವು ಉಂಟಲ್ಲ ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೇವೆ, ಒಂದು ಮದ್ದಿಗೋಸ್ಕರ ಹೋಗ್ತಾ ಇದ್ದೇವೆ. ಹಾಗೆ ಇದು ನಮ್ಮ ಊರು ಗಾಯ್ಸ್, ಸುಂದರವಾದ ಊರು. ಶಂಜ ನೋಡಿ, ಶಂಜ ನಮ್ಮ ಜೊತೆಗೆ. ಶಂಜ ಕೂಡ ಉಪವಾಸ. ಅವಳು ಎಂತ ತಿನ್ನುದಿಲ್ಲ, ಖಾಲಿ ಜ್ಯೂಸ್, ಐಸ್ ಕ್ರೀಮ್ ಅಷ್ಟೇ. ನೋಡಿ ಗೈಸ್, ಸಲ್ಮಾನ್ ಅವರನ್ನು ನೋಡಿ. ಇವತ್ತು ಫ್ರೈಡೆ ಅಲ್ಲ, ಫುಲ್ ವೈಟ್ ವೈಟ್. ಮತ್ತೆ ತೋರಿಸ್ತೇನೆ ಅವರದ್ದು ಫುಲ್ ಆಯ್ತಾ. ಫುಲ್ ಅಂದ್ರೆ ಅವರು ಫುಲ್ ಔಟ್ ಸೈಡ್ ಸ್ಟ್ಯಾಂಡ್ ಮಾಡಿದಾಗ ತೋರಿಸ್ತೇನೆ. ಹಾಗೆ ಗೈಸ್,
ಅವ್ರದ್ದು ಫುಲ್ ತೋರಿಸ್ತೇನೆ ಆಮೇಲೆ. ನೆಕ್ಸ್ಟ್ ಆ ಕಡೆ ಯಾರು ನೆಕ್ಸ್ಟ್ ಮಂತ್ ಅವರದ್ದು ಫುಲ್ ತೋರಿಸ್ತೇನೆ.
ಗೈಸ್, ಇಲ್ಲಿ ನೋಡಿ ಗೈಸ್, ಗೈಸ್, ಇಲ್ಲಿ ನೋಡಿ, ಫುಲ್ ಉಂಟಲ್ಲ.
ಚೆನ್ನೈ ಮಾಡ್ಬೇಕಿಲ್ಲ, ಯಾರು ಬೇಕಿಲ್ಲ.
ಇಲ್ಲಿ ಫುಲ್ ನೋಡಿ ಗೈಸ್, ಫುಲ್ ಮರ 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 ಮರಗಳು. ಕೊಟ್ಟೆ ಮಾಂಗೆದು ಮರ ಎಲ್ಲ ನೋಡಿ ಅಂತೆ.
ಬೀಜ, ಗಾಯಿ ಬೀಜ.
ಗಾಯ್ ಬೀಜ, ಅಡಿಕೆ ಮರ ನೋಡಿ ಗೈಸ್, ಅಡಿಕೆದು ಮರ. ಮತ್ತೆ ಎಂತ ಗಾಯ್ ಬೀಜ ಅಂತೆ, ಎಂತ ಗಾಯ್ ಬೀಜ, ಗಾಯ್ ಬೀಜ ಅಂತೆ.
ಬೀಜ ಅದೆಂತ ಬೀಜ ಹೇಳಿ?
ಅದು ಕೊಟ್ಟೆ ಬೀಜ.
ಮಾಂಗೆ.
ಗೈಸ್, ಇಲ್ಲಿ ನೋಡಿ, ಬಾಳೆದು ಮರ ಗೈಸ್. ಇಲ್ಲಿ ಫುಲ್ ಎಂತ ಗಾಳಿ ಗೈಸ್, ವಾವ್, ಸೂಪರ್. ಆಮೇಲೆ ಇಲ್ಲಿ ಇಟ್ಟಿಗೆ ಫ್ಯಾಕ್ಟ್ರಿ ಉಂಟಂತ. ಇಲ್ಲಿ ನೋಡಿ ಅಂತ, ಎಷ್ಟು ಸುಂದರ ಸುಂದರವಾದ ಕಾಡು ಅಂತ ನೋಡಿ ಗಾಯ್ಸ್. ಇವಾಗ ಎಲ್ಲಾರು ಕಟ್ ಮಾಡುದು ಗೈಸ್. ಇಲ್ಲಿ ನೋಡಿ, ಇದು ಹಿಂದೂ ರುದ್ರಭೂಮಿ ಗೈಸ್, ಎಂತ ಸ್ಮಶಾನ. ಸೊ ಗೈಸ್, ನೋಡಿ ಎಷ್ಟು ಚಂದ ಫುಲ್. ಇಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಎಂತ ನವಿಲು ನೋಡಿ, ನವಿಲೆಲ್ಲ ಉಂಟು ಅಲ್ಲಿ, ಕೆರೆ, ನವಿಲು. ಹಾಗೆ ಇದು ಇವಾಗ ಸಾಹೇಬರಕಟ್ಟೆ ಹೋಗುದು, ಹೇಗೆ ಹೋಗುದು?
ಸಾಹೇಬ್ರಕಟ್ಟೆ ಪರಡಿ.
ಸಾಹೇಬರಕಟ್ಟೆಯ ಪರಡಿ ಅಂತೆ ಗೈಸ್. ನೋಡಿ, ಇದು ಸಾಹೇಬರಕಟ್ಟೆ ಸರ್ಕಲ್ ಗೈಸ್. ಇಲ್ಲಿ ನಾನು ಫಸ್ಟ್ ಟೈಮ್ ಬಂದಿರೋದು. ಸೊ ಗೈಸ್, ನೋಡಿ ಗೈಸ್, ನೋಡಿ ಗೈಸ್, ಅಲ್ಲಿ ಎಲ್ಲ ಕೊಕ್ಕರೆ ಎಲ್ಲ ಉಂಟು ಗೈಸ್. ಕೊಕ್ಕರೆ, ಕುಕ್ಕರ್ ಅಲ್ಲ, ಕೊಕ್ಕರೆ. ಕೊಲೆ ಎಲ್ಲ ನೋಡಿ full. ಸೂರ್ಯ ನೋಡಿ ಗೈಸ್, ಸೂರ್ಯ ನೋಡಿ, ನಮ್ಮನ್ನೇ ನೋಡ್ಕೊಂಡು ನಮ್ಮ ಜೊತೆ ಬರ್ತಾ ಇದ್ದಾರೆ. ಎಂತ ಗೈಸ್, ಈ ತರ ಎಲ್ಲ ಇರ್ಬೇಕು, ಎಷ್ಟು ಚಂದ ನೋಡಿ ತೋಟ ಎಲ್ಲ. ಕಂಡ ನೋಡಿ ಗೈಸ್, ಕಂಡ ಎಷ್ಟು ಚಂದ. ಏ ಕಂಡ ಗೆದ್ದೆ ಅಂದ್ರು ಚಂದ. ಕಂಡ ಗೆದ್ದೆ ಗೈಸ್, ಗೆದ್ದೆ, ಗೆದ್ದೆ ಅಲ್ಲವ, ಗದ್ದೆ. ಎಷ್ಟು ಚಂದ ನೋಡಿ ಗೈಸ್, ಚಂದ ಎಷ್ಟು ನೋಡಿ.
ಫುಲ್ ಗಿಡ ಮರ, ಆ ರೋಡ್ ಎಲ್ಲ ಎಷ್ಟು ಚಂದ. ರಾತ್ರಿ ಮಾತ್ರ ಬರ್ಲಿಕ್ಕೆ ಬೇಡ, ಹಗ್ಲಿಗೆನೆ ಚಂದ. ಅಂತ ಚಂದದ ಊರು. ಉನ್ಸ ಬಾಕಿ ಅದೆಂತ ಕಾರ್ಕಿ.
ಹಾಗೆ ಗೈಸ್, ನಾವು ನನಗೆ ಹಾಸ್ಪಿಟಲ್ ಹೋಗಿ ಆಯಿತು. ಹಾಗೆ ಮತ್ತೆ ಇನ್ನು ನಾನು ಸ್ವಲ್ಪ ಬೇರೆ ಕಡೆ ಎಲ್ಲ ಹೋಗ್ಲಿಕ್ಕೆ ಉಂಟು. ಫಸ್ಟ್ ಎಲ್ಲಿಗೆಲ್ಲ ಹೋಗ್ತೀನಿ ಅಂತ ನೋಡಿ ಗಾಯ್ಸ್. ಗಾಯ್ಸ್, ಉಪವಾಸ ಬಿಡೋ ಟೈಮ್ ಆಯ್ತು ಅಂತ ಹೇಳಿ ನಾವು ಅಲ್ಲಿ ಒಂದು ಬೇಕ್ರಿಗೆ ಹೋದ್ವಿ. ಅಲ್ಲಿ ಜ್ಯೂಸ್ ಎಲ್ಲ ಕುಡಿದ್ವಿ. ಮತ್ತೆ ಸ್ವಲ್ಪ ಸಲ್ಮಾನ್ ಅವರು, ನಾನು ಮತ್ತೆ ಕಸಿನ್ ಎಲ್ಲ ಇದ್ರು. ಸೊ ಚಾಟ್ಸ್ ತಿಂದೆ ಗೈಸ್. ಆಮೇಲೆ ಅಲ್ಲಿಂದ ನನ್ನ ಅಜ್ಜನಿಗೆ ಹಾಸ್ಪಿಟಲ್ ಹೋಗ್ಬೇಕಿತ್ತು. ಸೊ ಅಲ್ಲಿಗೆ ಹೋಗಿ ಮತ್ತೆ ಎಲ್ಲಿಗೆ ಹೋಗುದು.
ಹಾಯ್ ಗಾಯ್ಸ್, ಇವಾಗ ನಾವು ಎಲ್ಲಿಗೆಲ್ಲ ಹೋಗ್ತಾ ಇದ್ದೇವೆ ಗಾಯ್ಸ್, ಎಲ್ಲಿಗೆಲ್ಲ ಹೋಗ್ತಾ ಇದ್ದೇವೆ. ಓಕೆ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಆಮೇಲೆ ಗಾಯ್ಸ್, ನಿನ್ನೆ ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ. ಅಲ್ಲಿ ಡಾಕ್ಟರ್ ಅಂತೂ ಸೂಪರ್, ಒಳ್ಳೆ ಇದ್ ಮಾಡ್ತಾರೆ, ಫ್ರೆಂಡ್ಲಿಯಾಗಿ ಮಾತಾಡ್ತಾರೆ. ಖುಷಿ ಆಯ್ತು ಅಲ್ಲಿ ಹೋಗಿ. ಹಾಗೆ ಮದ್ದು ಕೂಡ ತಗೊಂಡ್ ಬಂದ್ವಿ, ಅಲ್ಹಮ್ದುಲಿಲ್ಲ. ಆಮೇಲೆ ಗಾಯ್ಸ್, ಇವಾಗ ಮಾರ್ನಿಂಗ್ ನಾವು ಎಲ್ಲಿಗೆ ಹೋಗುದು ಅಂತ ನೀವು ನೋಡ್ತಾ ಇರ್ಬೋದಲ್ಲ. ಸೊ ಗೈಸ್, ಎಲ್ಲ ಹೋಗುವ ಎಲ್ಲ ವಿಷಯವನ್ನು ಶೇರ್ ಮಾಡ್ತೇನೆ. Okay guys, bye.
Guys ನೋಡಿ, ಇದು ಬಾರ್ಕೂರಲ್ಲಿ ಬ್ಯಾಂಕ್ ಗಾಯ್ಸ್. ನಿಮ್ಗೆ ಯಾರಾದ್ರೂ ಬಾರ್ಕೂರವರಿದ್ರೆ ಹೇಳಿ ಯಾವ ಬ್ಯಾಂಕ್ ಅಂತ. ಓಕೆ, ಆಮೇಲೆ ಶಂಜ ನೋಡಿ ಅಲ್ಲಿ ಕೂಡ ಆಟ ಆಡ್ತಾ ಇದ್ಲು. ಹಾಗೆ ಸಲ್ಮಾನ್ ಸುಮ್ಮನೆ ಕೂತಿದ್ರು. ಸುಮ್ಮನೆ ಒಂದು ಪೋಸ್ ಕೊಡಿ ಅಂತ ಹೇಳಿದ್ರೆ ಅವ್ರು ನಾಚ್ಕೊಳ್ತಾರೆ ಗಾಯ್ಸ್. ಸೊ ಹಾಗೆ ಅಲ್ಲಿ ನನ್ನ ಆಂಟಿ ಎಲ್ಲ ಒಳಗೆ ಮ್ಯಾನೇಜರ್ ಹತ್ರ ಮಾತಾಡ್ತಾ ಇದ್ರು. ಸೊ ಹಾಗೆ ನಾವು ಸ್ವಲ್ಪ ವಿಡಿಯೋಸ್ ಮಾಡ್ತಿದ್ವಿ. ಆಂಟಿ ಅಲ್ಲಿ ಬ್ಯಾಂಕಿಗೆ ಹೋಗ್ಬೇಕಿತ್ತು, ಹಾಗಾಗಿ ನಾವು ಹೋಗಿದ್ದು ಗಾಯ್ಸ್. ನೋಡಿ ಅಂತ ಶಂಜ್ ಕೂತಲ್ಲಿ ಕೂರುದು. ಹಾಗೆ ಗೈಸ್, ಇವಾಗ ನಾವು ಹೋಗ್ತಾ ಇದ್ದೇವೆ ಗಾಯ್ಸ್. ತುಂಬಾ ಲೇಟ್ ಆಗಿತ್ತು, ಸೊ ಹಾಗಾಗಿ ತುಂಬಾನೇ ಟಯರ್ಡ್ ಆಗ್ತಾ ಇತ್ತು. ಹಾಗೆ ಗೈಸ್, ಇವಾಗ ನಾವು ಮ್ಯಾಂಗ್ಳೂರ್ ರೀಚ್ ಆಗಿದ್ವಿ ಗಾಯ್ಸ್. ಇದು ಎಲ್ಲಿ? ಇದು ಕೂಲೂರು, ಎಲ್ಲೋ ಎಲ್ಲೋ ಎಲ್ಲಿ ಅಲ್ಲಿ ಬೆಂಗಳೂರೆಲ್ಲ ಹೋಗ್ಲಿಕ್ಕೆ ಆಗುತ್ತದೆ. ಸೊ ಎಲ್ಲಿ ಅಂತ ಗೊತ್ತಿಲ್ಲ, ಹೇಳಿ ನೀವು ಗೊತ್ತಿದ್ರೆ ಆಯ್ತಾ. ಮತ್ತೆ ಇಲ್ಲಿ ಎಷ್ಟು ಇದು ಚೆನ್ನಾಗಿತ್ತು ನನಗೆ ಪ್ಲೇಸ್ ಅಂದ್ರೆ ಸ್ವಲ್ಪ ಗ್ರೀನರಿ ಗ್ರೀನರಿ ಆಗಿ ನಂಗೆ. ಹಾಗಾಗಿ ಇಲ್ಲಿ ಒಂದು ಶೂಟ್ ಗಾಯ್ಸ್. ಓಕೆ, ಹಾಗೆ ಗಾಯ್ಸ್ ಅಲ್ಲಿಂದ ಪಿರಿ ಪಿರಿ ಆಯ್ತು, ಅದು ಕಟ್ ಮಾಡುವ. ಹಾಗೆ ಗೈಸ್, ನಾವು ಫೈನಲಿ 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 ರೀಚ್ ಆದ್ವಿ ನಮ್ಮ ಕ್ಲಾಕ್ ಟವರ್ ಗಾಯ್ಸ್. ನೋಡಿ ಅಂತೆ ಗಾಯ್ಸ್, ಮತ್ತೆ ಅಲ್ಲಿಂದ ನೋಡಿ ನಡ್ಕೊಂಡು ನಡ್ಕೊಂಡು ಬಂದ್ವಿ ಗೈಸ್. ಗೈಸ್, ಇದೆಲ್ಲ ನಮ್ಮ ಆಂಟಿದು ಓಲ್ಡ್ ಗೋಲ್ಡ್ ಗೈಸ್, ಅಂದ್ರೆ ಒಂದು 8 ಇಯರ್ಸ್ ಬ್ಯಾಕ್ ಬೈ ಮಾಡಿದ್ದು. ಸೊ ಹಾಗಾಗಿ ಅದು ನಾವು ಇಲ್ಲಿ ಸೇಲ್ ಮಾಡ್ಲಿಕ್ಕೆ ಬಂದ್ವಿ. ನಾವು ಗೋಲ್ಡ್ ಬೈ ಮಾಡುದು ಇಲ್ಲಿ, ಸೇಲ್ ಮಾಡುದು ಇಲ್ಲಿ. I mean ಇವಾಗ ಬೈ ಮಾಡುದು, ಮೊದ್ಲೆಲ್ಲ ಬೇರೆ ಕಡೆ ಬೈ ಮಾಡ್ತಾ ಇದ್ವಿ. ಜಸ್ಟ್ ಇವಾಗ ಒಂದು 3 ಇಯರ್ಸ್ ಆಯ್ತು ಅಲ್ಲಿಯೇ ಬೈ ಮಾಡುದು. ಸೊ ಅಲ್ಲಿ ನಮ್ಗೆ ಒಳ್ಳೆ ಕಂಫರ್ಟ್. ಸೊ ಹಾಗೆ ಹಾಗೆ ಗೈಸ್, ಅಲ್ಲಿಂದ ನಾವು ಶನ್ಜನ್ಗೆ ಬೇಕಾದ ಐಟಮ್ಸ್ ಎಲ್ಲ ತಗೊಂಡ್ವಿ. ಆಮೇಲೆ ಅಲ್ಲಿಂದ ಫ್ರೂಟ್ಸ್ ಎಲ್ಲ ಸ್ವಲ್ಪ ತಗೊಂಡ್ವಿ, ಜಾಸ್ತಿ ತಗೊಳ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ಮತ್ತೆ ಮೀನ್ ತಗೊಳ್ಳುವಂತ ಹೋದ್ವಿ ಗೈಸ್. ಮತ್ತೆ ಇಲ್ಲಿ ಎಲ್ಲ ನಮ್ಗೆ ಬೇಕಾಗಿದ್ದ ಮೀನ್ ಸ್ವಲ್ಪ ಕಡಿಮೆ ಇತ್ತು, ಹಾಗಾಗಿ ನಾನು ಅಲ್ಲಿ ಬಂಗಡೆ ತಗೊಂಡ್ ಬಂದೆ. ಆಮೇಲೆ ಮನೆಗ್ ಬಂದ್ಮೇಲೆ ಸ್ವಲ್ಪ ಲೇಟ್ ಆಗಿತ್ತು, ಪಪ್ಪಾಯ ಕಟ್ ಮಾಡಿ ತಿಂದೆ. ಆಮೇಲೆ ನೆಕ್ಸ್ಟ್ ಡೇ ಗೈಸ್ ಪೈನಾಪಲ್ ಎಲ್ಲ ಈ ತರ ಉಪ್ಪು ತಣ್ಣಿಯಲ್ಲಿ ಹಾಕಿ ಇಟ್ಟೆ ಗೈಸ್. ಇದು ನೆಕ್ಸ್ಟ್ ಡೇ ಎಲ್ಲ ತಿನ್ನುವಾಗ ತುಂಬಾನೇ ಟೇಸ್ಟಿಯಾಗಿ ಆಗುತ್ತೆ, ನಮ್ಗೆ ಔಟ್ ಸೈಡ್ ತಿಂದಾಗೇನೆ ಫೀಲ್ ಆಗುತ್ತೆ. ಸೊ ಹಾಗೆ ನನ್ನ ಫೇವ್ರೆಟ್ ಈ ತರದ್ದೆಲ್ಲ. ನಿಮ್ಗೆಲ್ಲ ಇಷ್ಟವಾದ್ರೆ ಹೇಳಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ಬೇರೆ ಬೇರೆ ಎಲ್ಲ ಮಾಡಿ ಇಡ್ತೇನೆ, ನಮ್ಗೆ ತುಂಬಾನೇ ಇಷ್ಟ. ಹಾಗೆ ಸಲ್ಮಾನ್ ಅವರು ಕೂಡ ತಿಂತಾರೆ, ಅವರಿಗೂ ಇಷ್ಟ. ಓಕೆ ಗೈಸ್, ಏನಂತ ಹೇಳಿದ್ರೆ ನೀವು ಎಲ್ಲರೂ ಬೇಗ ಬೇಗ ಉಂಟಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸುಮ್ಮನೆ ವಿಡಿಯೋಸ್ ನೋಡಿ ಹೋಗ್ಬೇಡಿ. ಇಷ್ಟ ಇದ್ದವರು, ಇಷ್ಟ ಇಲ್ಲದವರು ಬೇಗನೆ ಸ್ಕಿಪ್ ಮಾಡಿ, ಆವಾಗ್ಲೇ ಬ್ಲಾಕ್ ಮಾಡಿ ಬಿಡಿ. ಓಕೆ, ಆಮೇಲೆ ಗೈಸ್ ಸಲ್ಮಾನ್ ಅವ್ರು ಬಂದ್ರು, ಅವರು ನನ್ಗೆ ಶನ್ಜನ್ಗೆ ಕೇಕು ಐಸ್ ಕ್ರೀಮ್ ಎಲ್ಲ ತಂದ್ರು. ಇದು ಎಂತ ಮ್ಯಾಂಗೋ ಡಿಲೈಟ್ ಕೇಕ್ಸ್ ಗೈಸ್, ಒಳ್ಳೆ ಇತ್ತು. ಹಾಗೆ ಮತ್ತೆ ಸಲ್ಮಾನ್ ಅವ್ರಿಗೂ ಕೂಡ ಜ್ಯೂಸ್ ಎಲ್ಲ ಕೊಡ್ಬೇಕಿತ್ತು. ಸೊ ಇದು ಎಂತ ಬಚ್ಚಂಕಾಯಿದು ಜ್ಯೂಸ್ ಮಾಡಿದ್ದು, ಸಬ್ಜಾ ಸೀಡ್ಸ್ ಎಲ್ಲ ಹಾಕಿ ತುಂಬಾನೇ ಟೇಸ್ಟಿ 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 ಆಗಿತ್ತು ಗೈಸ್.
ಹಾಯ್ ಗೈಸ್, ಗೈಸ್ ವಿಷಯ ಏನಂತ ಹೇಳಿದರೆ, ಎಸ್ಟರ್ಡೇ ಫುಲ್ ಟೈರ್ಡ್ ಆಗಿತ್ತು, ವಿಡಿಯೋ ಮಾಡಲಿಕ್ಕೇನೆ ಆಗಲಿಲ್ಲ, ತುಂಬಾ ಟೈರ್ಡ್ ಆಗಿತ್ತು.
ಓಕೆ ಗೈಸ್, ಮತ್ತೆ ಮುಂದೆ ವಿಡಿಯೋ ನೋಡಿ.
ಅಂದರೆ ಲಾಂಗ್ ಅಂದರೆ ನಮ್ಮ ಊರಿಂದ ಬಾರ್ಕೂರಿಂದ ನಾವು ಮಂಗಳೂರಿಗೆ ಹೋಗಿ ಅಲ್ಲಿ ಎಲ್ಲ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮಾಡಿ ಬರುವಾಗ ತುಂಬ ಲೇಟ್ ಆಯಿತು. ಸೊ ಹಾಗೆ ನನಗೆ ಸರಿಯಾಗಿ ವಿಡಿಯೋ ಮಾಡಲಿಕ್ಕೇನೆ ಆಗಲಿಲ್ಲ, ಅಂದರೆ ತುಂಬಾ ಟೈರ್ಡ್ ಆಗಿತ್ತು. ಮತ್ತು ಶನ್ಜನ್ಗೆ ಕೂಡ ಪಾಪ ತುಂಬಾ ಟೈರ್ಡ್ ಆಗಿತ್ತು. ಸೊ ಹಾಗೆ ಹಾಗೆ ಗೈಸ್, ವಿಷಯ ಏನಂತ ಹೇಳಿದರೆ, ಮೊನ್ನೆ ನಾನು ಮನೆಗೆ ಹೋಗಿದ್ದು, ಅದ್ರ ಮೇಲೆ ಅಲ್ಲಿ ಸ್ವಲ್ಪ ಕೆಲಸ ಇತ್ತು. ಅದಾದಮೇಲೆ ನೆಕ್ಸ್ಟ್ ಡೇ ನಾವು ಮಂಗಳೂರಿಗೆ ಹೋಗಿದ್ದು. ಮಂಗಳೂರಿಗೆ ಯಾಕೆ ಹೋಗಿದ್ದಂತ ಹೇಳಿ ನಿಮಗೆಲ್ಲ ಗೊತ್ತಾಗ್ತದೆ, ಅಂದರೆ ನಾನು ವೀಡಿಯೋಸಲ್ಲಿ ಎಲ್ಲ ಹೇಳಿದ್ದೇನೆ. ಸೊ ಗೈಸ್, ತುಂಬ ಖುಷಿ ಆಯಿತು, ತುಂಬ ಜನ ಸಿಕ್ಕಿದ್ರು, ತುಂಬ ಜನ ಸಿಕ್ಕಿ ತುಂಬ ಜನ ಮಾತಾಡಿಸಿದ್ರು. ಹಾಗೆ ಹಾಗೆ ಗೈಸ್, ಮತ್ತೆ ಅಲ್ಲಿ ನಾವು ಫ್ರೂಟ್ಸ್ ಎಲ್ಲ ತಗೊಂಡು ಎಲ್ಲ ಬಂದ್ವಿ. ಖುಷಿ ಆಯಿತು. ಮಂಗಳೂರಲ್ಲಿ ಸ್ವಲ್ಪ ಎಲ್ಲ ಇಲ್ಲದಕ್ಕಿಂತ ಸ್ವಲ್ಪ ಕಡಿಮೆ ಉಂಟು ಮಂಗಳೂರಲ್ಲಿ. ಹಾಗೆ ಹೋಗಿದ್ರಿಂದ ತಂದಿದ್ದು, ಇಲ್ಲಾಂದ್ರೆ ಇಲ್ಲಿಂದ ತಗೊಳ್ಬೇಕಿತ್ತು. ಹಾಗೆ ಹಾಗೆ ಗೈಸ್, ಮತ್ತೆ ಎಂತ, ಮತ್ತೆ ಇನ್ನೂ ಶಾಪಿಂಗು ಒಂದು 10-15 ಡೇಸಲ್ಲಿ ಆಗಬೇಕು ಅಷ್ಟೇ. ನನಗೆ ಬಟ್ಟೆ ಆಯಿತು, ಶನ್ಜನಿಗೆ ಶನ್ಜನ ಡ್ಯಾಡಿಗೆ ಉಂಟು ತೆಗಿಲಿಕ್ಕೆ, ನನಗೆ ಆಯಿತು ಬಟ್ಟೆ ತೆಗೆದು. ಸೊ ಗೈಸ್, ನನ್ನ ಬಟ್ಟೆ ಯಾವುದು ಏನಂತೆಲ್ಲ ಹೇಳಿ ನಾನು ನಿಮಗೆ
ಈದ್ ದಿವಸನೇ ತೋರಿಸ್ತೇನೆ, ಓಕೆ? ಹಾಗೆ ಮತ್ತೆ ತಗೊಳ್ಲಿಕ್ಕೆ ಉಂಟು. ಸಲ್ಮಾನ್ ಅವರು ಹೇಳಿದ್ರು, ಬೇರೆ ಬೇಕಾದ್ರೆ ತಗೋ ಅಂತ ಹೇಳಿದ್ರು. ನೋಡುವ ಯಾವ್ದು ತಗೊಳ್ಳೋದು ಅಂತ ಹೇಳಿ. ಸೊ ಗೈಸ್, ಖುಷಿ ಖುಷಿ.
ಹಾಗೆ ಗೈಸ್, ಮತ್ತೆ ಉಪವಾಸ ತಿಂಗಳೆಲ್ಲ ಹೊರಗಡೆ ಹೋದರೆ ಎಲ್ಲ ಎಂತ ತಿನ್ಲಿಕ್ಕೆ ಇರುವುದಿಲ್ಲ, ಎಂತ ಇರುವುದಿಲ್ಲ ಅಲ್ಲ. ಸೊ ಮತ್ತೆ ಅದು ಉಪವಾಸ ತಿಂಗಳಲ್ಲಿ ಜಾಸ್ತಿ ಔಟ್ಸೈಡೆಲ್ಲ ಹೋಗ್ಲಿಕ್ಕೆ ಆಗುದಿಲ್ಲ, ಅಂದರೆ ತುಂಬ ಟಯರ್ಡ್ ಆಗುತ್ತೆ. ಫಾಸ್ಟಿಂಗ್ ಮಾಡಿರ್ತೇವಲ್ಲ, ತುಂಬಾ ಟಯರ್ಡ್ ಆಗುತ್ತೆ. ಸೊ ನಾನು ಎಸ್ಟರ್ಡೇ ಎಂಥದ್ದು ತಿನ್ನಲಿಲ್ಲ ಇತ್ತು, ಫಾಸ್ಟಿಂಗ್ ಥರನೇ ಇದ್ದೆ. ಬಟ್ ಲಾಸ್ಟ್ ಲಾಸ್ಟ್ ತಲೆ ಸುತ್ತಲಿಕ್ಕೆ ಬಂತು. ಅಂದರೆ ಅವಳು ಹಾಲು ಕುಡಿತಾಳಲ್ಲ, ಸೊ ಹಾಗೆ ಶಂಜ ಹಾಲು ಕುಡಿತಾಳಲ್ಲ, ಸೊ ಹಾಗೆ. ಆಮೇಲೆ ಸಂಜೆ 6 ಓ ಕ್ಲಾಕ್ ಆಗುವಾಗ ಮನೆಗೆ ಬಂದ ಮೇಲೆ ಒಂದು ಪಪ್ಸ್ ತಿಂದೆ ಅಷ್ಟೇ, ಮತ್ತೆ ಎಂತ ತಿನ್ನಲಿಲ್ಲ, ತಿನ್ನಲಿಕ್ಕೂ ಆಗಲಿಲ್ಲ. ಶಂಜನಿಗೋಸ್ಕರನೇ ತಿಂದಿದ್ದು ಅದು ಕೂಡ, ಅಂದರೆ ಅವಳಿಗೆ ಹಾಲು ಬೇಕಲ್ಲ ಕುಡಿಲಿಕ್ಕೆ. ಸೊ ಹಾಗೆ. ಹಾಗೆ ಗೈಸ್, ನಿನ್ನೆದು ವಿಷಯ ಇಷ್ಟು. ತುಂಬಾ ಖುಷಿ ಆಯಿತು ಮಾತ್ರ. ಅಂದರೆ ಏನಂದರೆ ಹೋದ ಕೆಲಸ ಎಲ್ಲ ಆಯಿತು, ಆದರೆ ನನಗೆ ಸ್ವಲ್ಪ ಶಾಪಿಂಗ್ ಇತ್ತು, ಬಟ್ ಅದು ಮಾಡ್ಲಿಕ್ಕೆ ಆಗಲಿಲ್ಲ, ಅಂದರೆ ತುಂಬ ಟಯರ್ಡ್ ಆಗಿತ್ತಲ್ಲ, ಸೊ ಹಾಗೆ. ಮತ್ತು ಗೈಸ್, ನನ್ನ ಇನ್ಸ್ಟಾಗ್ರಾಮಲ್ಲಿ ಇನ್ನೊಂದು 1 ವೀಕಲ್ಲಿ ನಾನು ಒಂದು ವಿಡಿಯೋ ಹಾಕ್ತೇನೆ ಇನ್ಶಾಲ್ಲ ಇನ್ಸ್ಟಾಗ್ರಾಮಲ್ಲಿ. ಸೊ ಗೈಸ್, ಪ್ಲೀಸ್ ಎಲ್ಲರೂ ಇನ್ಸ್ಟಾಗ್ರಾಮ್ ಚೆಕ್ ಮಾಡಿ. ಅಂದರೆ ಯೂಟ್ಯೂಬಲ್ಲಿ ನಾನು ಅದು ಅಪ್ಲೋಡ್ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ಮಾಡೋದು ಡೌಟು, ಆದರೆ ಇನ್ಸ್ಟಾಗ್ರಾಮಲ್ಲಿ ನಾನು ಹಾಕ್ತೇನೆ. ಸೊ ಗೈಸ್, ನೀವು ಚೆಕ್ ಮಾಡಿ, ಅಂದರೆ ನಿಮಗೆ ಗೊತ್ತಾಗಬೇಕಲ್ಲ. ಸೊ ಮತ್ತು ನೀವು ಹೇಳಬಾರ್ದಲ್ಲ, ಸೊ ಯಾಕೆ ಯೂಟ್ಯೂಬಲ್ಲಿ ಯಾಕೆ ಶೇರ್ ಮಾಡಲಿಲ್ಲ, ನಾವು ಕೂಡ ಕಮೆಂಟ್ ಹಾಕ್ತಿದ್ವಿ ಅಂತೆಲ್ಲ. ಹಾಗೆ ಅದಕ್ಕೋಸ್ಕರ ನೀವು ಇನ್ಸ್ಟಾಗ್ರಾಮಲ್ಲಿ ನನಗೆ ನನ್ನದು ವೀಡಿಯೋಸ್ ಚೆಕ್ ಮಾಡ್ತಾ ಇರಿ. ಅಂದರೆ ನನಗೆ ವ್ಯೂಸಿಗೋಸ್ಕರ ಅಲ್ಲ, ನೀವು ಚೆಕ್ ಮಾಡ್ತಾ ಇರಿ. ಮತ್ತೆ ಹೇಳ್ಬಾರ್ದಲ್ಲ, ನೀವು ಯೂಟ್ಯೂಬಲ್ಲಿ ಹಾಕಲಿಲ್ಲ, ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರಿ, ನಾವು ಕೂಡ ಕಮೆಂಟ್ಸ್ ಮಾಡ್ತಿದ್ವಿ ಅಂತೆಲ್ಲ ಹೇಳ್ತೀರಲ್ಲ. ಸೊ ಅದಕ್ಕೋಸ್ಕರ ಹೇಳಿದ್ದು ನಾನು ಅಷ್ಟೇ. ಸೊ ಗೈಸ್, ಸರ್ಪ್ರೈಸಾಗಿ ಒಂದು ವಿಷಯ ಉಂಟು. ಸೊ ನಾನು ನಿಮಗೆ ಖುಷಿ ಆಗ್ತದೆ ಅಂತ ಎಣಿಸ್ತೇನೆ. ನನಗೆ ಖುಷಿ ಉಂಟು ಅದರಲ್ಲಿ. ನಿಮಗೆ ಖುಷಿ ಆಗ್ತದೆ ಅಂತ ಅನಿಸ್ತಿದ್ದೇನೆ. ಖುಷಿ ಆದರೆ ಕಮೆಂಟ್ಸಲ್ಲಿ ನನಗೆ ತಿಳಿಸಿ, ಅದೇ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಹಾಕಿದ ಮೇಲೆ. ಸೊ ಗೈಸ್, ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಎಲ್ಲರ ಜೊತೆ ಶೇರ್ ಮಾಡಿ ಗಾಯ್ಸ್. ನಮ್ಮಂಥ ಒಳ್ಳೆ ಮನಸ್ಸಿರುವವರಿಗೆ ಉಂಟಲ್ಲ, ಒಳ್ಳೆ ಮನಸ್ಸಿರೋರಿಗೆ ಬೆಳೆಸಿ. ನಾವು ನಮಗೆ ದುಡ್ಡಾಗಬೇಕು, ನಾವು ಅದರಲ್ಲಿ ಮೆರಿಬೇಕು ಅಂತ ಆಸೆ ಇಲ್ಲ ನಮಗೆ. ಅಲ್ಹಮ್ದುಲಿಲ್ಲ, ನಮ್ಮ ಸಲ್ಮಾನ್ ಅವರು ದುಡಿತಾರೆ, ಅಷ್ಟು ಸಾಕು. ಬಟ್ ನಮಗೆ ಒಂದು ಡ್ರೀಮ್ ಇದೆ, ಅದು ನಾವು ಹೇಗಾದರೂ ಕಂಪ್ಲೀಟ್ ಮಾಡ್ಕೊಳ್ತೇವೆ. ಬಟ್ ನನ್ನ ಡ್ರೀಮ್ ಏನಂತ ಹೇಳಿದರೆ, ನನಗೆ ಒಂದು ನನ್ನ ಕೈಯಿಂದ ಒಂದು 10 ಜನರಿಗಾದರೂ ನನಗೆ ಸಹಾಯ ಮಾಡಬೇಕು, ಮತ್ತು ನನ್ನ ಅಮ್ಮ ಒಳ್ಳೆ ರೀತಿಯಲ್ಲಿ ಇರಬೇಕು. ನನ್ನ ಅಮ್ಮ ಮತ್ತು ನನ್ನ ತಮ್ಮ ಅಷ್ಟೇ, ಅವರಿಗೆ ಯಾವುದರಲ್ಲಿ ಕಡಿಮೆ ಆಗಲಿಕ್ಕಾಗ, ಅಷ್ಟೇ ನನ್ನ ಡ್ರೀಮ್. ಸೊ ಸಪೋರ್ಟ್. ನನ್ನ ಅಮ್ಮ ಮತ್ತು ನನ್ನ ತಮ್ಮ ಖುಷಿಯಾಗಿದ್ದರೆ ನಾನು ಯಾವಾಗಲೂ ಹ್ಯಾಪಿಯಾಗಿ ಇರ್ತೇನೆ. ಸೊ ನನಗೆ ಅವರಿಬ್ಬರೇ,
ಖುಷಿಯಾಗಿರಬೇಕು ಅಷ್ಟೇ, ಮತ್ತೆ ನನಗೆ ಎಂಥದ್ದು ಆಸೆ ಇಲ್ಲ. ಮತ್ತು ನನ್ನ ಕೈಯಿಂದ ಒಂದು 10 ಜನರಿಗೆ ಸಹಾಯ ಮಾಡಬೇಕು ಅಂತ ನನಗೆ ಅದೊಂದು ಡ್ರೀಮ್ ಇವಾಗಲಿಂದ. ನಮ್ಮ ಮೊದಲಿಂದ ನನಗೆ ಸತ್ಯ ಹೇಳ್ತೇನೆ, ನನಗೆ ಮದುವೆ ಆಗಲಿಕ್ಕೆ ಅಷ್ಟು ಇದಿರಲಿಲ್ಲ. ನಾನು ಒಂದೇ ಇದು ಮಾಡ್ತಿದ್ದೆ, ನಾನು ದುಡಿಬೇಕು, ದುಡ್ದಾದ್ಮೇಲೆ ನಾನು ಎಲ್ಲರಿಗೂ ಹೆಲ್ಪ್ ಮಾಡಲಿಕ್ಕೆ ನನ್ನ ಕೈಯಿಂದ ಆಗಬೇಕು ಅಂತ ನನಗೆ ಅದೊಂದು ಹಠ ಇತ್ತು. ಬಟ್ ನನಗೆ ದುಡಿಲಿಕ್ಕೆ, ನಾನು ದುಡಿತಾ ಇದ್ದೆ. ನಾನು ಕ್ರೀಮ್ನೆಲ್ಲ ಸೇಲ್ ಮಾಡ್ತಿದ್ದೆ. ಕೆಲವರಿಗೆ ಗೊತ್ತಾಗ್ಬೋದು, ಅಂದರೆ ತುಂಬ ಜನ ಪರ್ಚೇಸ್ ಮಾಡ್ತಿದ್ರು ಕ್ರೀಮ್, ತುಂಬ ಜನ ಪರ್ಚೇಸ್ ಮಾಡ್ತಿದ್ರು, ತುಂಬ ಜನ ಟಿಪ್ಸ್ ಕೂಡ ಕೊಡ್ತಾಯಿದ್ರು ಖುಷಿಯಾಗಿ, ಅಂದರೆ ರಿಸಲ್ಟ್ ಒಳ್ಳೆ ಇದ್ದದಕ್ಕೆ. ಅದು ನಾನು ಮತ್ತು ಸಲ್ಮಾನ್ ಅವ್ರು ನನಗೆ ಫಿಕ್ಸ್ ಆದಮೇಲೆ ನಾನೆಂತ ಮಾಡಿದೆ, ಎಲ್ಲ ಗಂಡಸರು ಒಂದೇ ಥರ ಇರುವುದಿಲ್ಲ ಅಲ್ಲ, ಅವ್ರ ಹತ್ರ ಕೇಳಲೂ ಇಲ್ಲ, ಎಂಥದ್ದು ಇಲ್ಲ. ಡೈರೆಕ್ಟಾಗಿ ನಾನು ಏನು ಮಾಡಿದೆ, ಸ್ಟಾಪ್ ಮಾಡಿದೆ. ಯಾಕಂತ ಹೇಳಿದರೆ ಅವರ ಮನಸ್ಸಲ್ಲಿ ಆಗಬಾರ್ದು, ಇವಳೆಂತ ಬಾಯ್ಸ್ ಹತ್ರ ಎಲ್ಲ ಕ್ರೀಮ್ ಸೇಲ್ ಮಾಡ್ತಾಳೆ, ಹಾಗೆಲ್ಲ ಆಗಬಾರ್ದು ಅಂತ ಹೇಳಿ ನಾನು ಅವ್ರ ಹತ್ರ ಡೈರೆಕ್ಟಾಗಿ ಹೇಳಿ ಸ್ಟಾಪ್ ಮಾಡಿದೆ. ಅಂದರೆ ನಾನು ಸ್ಟಾಪ್ ಮಾಡಿದ ಫಸ್ಟ್, ಆಮೇಲೆ ಹೇಳಿದೆ ಈ ಥರ ಎಲ್ಲ ಮಾಡ್ತಿದ್ದೆ ಅಂತ ಹೇಳಿ. ಅದಕ್ಕೆ ಮತ್ತೆ ಅವ್ರು ಹೇಳಿದರು, ಯಾಕೆ ನೀವು ಸ್ಟಾಪ್ ಮಾಡಿದ್ದು, ನಿಂಗೆ ಮಾಡಬೇಕಿತ್ತು, ಏನಾಗ್ತದೆ ಅಂತ ಹೇಳಿದರು. ಸೊ ನಾನು ಅದಕ್ಕೆ, ಎಲ್ಲರೂ ಒಂಥರ ಇರುವುದಿಲ್ಲಲ್ಲ, ಕೆಲವೊಂದು ಗಂಡಸರ ನಿಯತ್ತು ಒಳ್ಳೆ ಇರುತ್ತೆ, ಮನಸ್ಸು ಒಳ್ಳೆ ಇರುತ್ತೆ, ಅಂದರೆ ಅವರು ಕೆಟ್ಟದಾಗಿ ಏನು ಯೋಚನೆ ಮಾಡೋದಿಲ್ಲ. ಬಟ್ ಕೆಲವರು ಹಾಗೆ ಇರುವುದಿಲ್ಲ. ಬಟ್ ನಂಗೆ ಸಲ್ಮಾನ್ ಅವ್ರದ್ದು ಅಷ್ಟೇನು ಗೊತ್ತಿರಲಿಲ್ಲ ಅಲ್ಲ. ಸೊ ಹಾಗಾಗಿ ನಾನು ಕೂಡ ಮತ್ತೆ ನಾನು ಏನು ಮಾಡಿದೆ, ನಾನೇನು ಇದು ಮಾಡಲಿಲ್ಲ. ನನ್ನದು ಒಂದು ಕಸಿನ್ ಸ್ವಲ್ಪ ಲಾಂಗಲ್ಲಿದ್ದಾಳೆ. ಸೊ ಅವಳಿಗೆ ನಾನು ಎಲ್ಲರದ್ದು ಕಾಂಟ್ಯಾಕ್ಟ್ಸ್ ಮಾಡಿಕೊಟ್ಟು, ಸೊ ನಾನು ಅವಳ ಹತ್ರ ಇದು ಮಾಡಲಿಕ್ಕೆ ಹೇಳಿದೆ, ಎಲ್ಲ ಅಂದರೆ ಸ್ವಲ್ಪ ನೀನು ಇದು ಮಾಡು ಅಂತ, ನಿನ್ನ ಹತ್ರ ಆದಷ್ಟು ಅಂತ ಹೇಳಿದೆ ಅಷ್ಟೇ. ನಾನದು ಸುಮ್ಮನೆ ಸ್ಟಾಪ್ ಮಾಡಿ ಇದು ಮಾಡಿಲ್ಲ, ಅಂದರೆ ನನ್ನಿಂದ ಆಗಲಿಲ್ಲ ಅಂದರೆ ಬೇರೆ ಯಾರಾದರೂ ಮಾಡಲಿ ಅಂತೇಳಿ ಅಷ್ಟೇ. ಓಕೆ, ಹಾಗೆ ಇನ್ನು ನೆಕ್ಸ್ಟ್ ಇನ್ಶಾಲ್ಲ ನಾನು ನೋಡಬೇಕು. ನನಗೆ ತುಂಬ ಮನಸ್ಸುಂಟು ಒಂದು ಹೇರ್ ಇದು ಹೇರ್ ಆಯಿಲ್ ಇಲ್ಲಾಂದರೆ ಕ್ರೀಮ್ ಇದು ಯಾವುದಾದ್ರೂ ಒಂದು ಬಿಸ್ನೆಸ್ ಮಾಡಬೇಕಂತ ಇದ್ದೇನೆ ಇನ್ಶಾಲ್ಲ. ನಿಮ್ಮ ಸಪೋರ್ಟ್ ಇದ್ದರೆ ಎಲ್ಲವೂ ಸಾಧ್ಯ ಗಾಯ್ಸ್. ನಮಗೆ ನಮ್ಮಂಥವರಿಗೆ ನೀವು ಸಪೋರ್ಟ್ ಮಾಡಬೇಕು. ಈಗ ನೋಡಿ, ತುಂಬ ಜನ ತುಂಬ ನೀವು ವೀಡಿಯೋಸ್ ನೋಡ್ತೀರಾ, ತುಂಬ ವ್ಯೂಸ್ ಇರುತ್ತೆ, ಎಲ್ಲ ಇರುತ್ತೆ, ಅವರಿಗೆ ತುಂಬ ಲಕ್ಷ ಲಕ್ಷ ಹಣ ಕೂಡ ಬರುತ್ತೆ ಕೆಲವರು, ಎಲ್ಲರೂ ಅಲ್ಲ. ಬಟ್ ಅವ್ರು ನೋಡಿ ಅವರದ್ದೇ ಲೈಫ್ ಸ್ಟೈಲ್ ಅವ್ರು ನೋಡ್ಕೊಳ್ತಾ ಹೋಗ್ತಾರೆ, ಅವರಿಗೆ ಬೇರೆಯವ್ರದ್ದು ಚಿಂತೆ ಇರುವುದಿಲ್ಲ. ನಮಗೆ ಹಾಗೆ ಅಲ್ಲ, ನಮ್ಮ ಲೈಫ್ ಕೂಡ ನಮಗೆ ಒಂದು ಸಾಲ ಇರ್ಲಿಕ್ಕಾಗ ಹಾಗೆ ಹಾಗೆ. ಆದರೆ ನಮಗೆ ಅರಮನೆ ಕಟ್ಟಬೇಕು, BMW ಕಾರಲ್ಲಿ ಸುತ್ತಬೇಕು ಅಂಥದ್ದೆಲ್ಲ ಆಸೆ ಇಲ್ಲ. ಆದರೆ ನಮಗೆ ಎಂತ ಗೊತ್ತಾ, ನಮಗೆ ಸಾಲ ಇರಬಾರ್ದು, ಸ್ವಂತ ಮನೆ ಇರಬೇಕು, ಹಾಗೆ ಎಲ್ಲರಿಗೂ ಹೆಲ್ಪ್ ಮಾಡಬೇಕು, ಮತ್ತು ನನ್ನ ಅಮ್ಮ ಮತ್ತು ನನ್ನ ತಮ್ಮ ಖುಷಿಯಾಗಿರಬೇಕು, ಅಷ್ಟೇ ನನ್ನ ಆಸೆ. ಓಕೆ, ಮತ್ತು ಇನ್ನು ಬ್ಯಾಡ್ ಕಮೆಂಟ್ಸ್ ಮಾಡೋದು ಅದೆಲ್ಲ ನೀವು ನಿಮ್ಮ ಮೂರ್ಖತನ ಮತ್ತು ನಿಮ್ಮದು ಕೆಟ್ಟತನ ಬುದ್ಧಿ, ಅದಕ್ಕೆಲ್ಲ ನಾವೆಂತ ಹೇಳಲಿಕ್ಕೆ ಬರುವುದಿಲ್ಲ. ಒಳ್ಳೆಯವರು ಯಾರಿಗೂ ಕೆಟ್ಟದನ್ನು ಹೇಳುವುದಿಲ್ಲ, ಕೆಟ್ಟವರು ಮಾತ್ರ ಕೆಟ್ಟದನ್ನು ಹೇಳೋದು. ಸೊ ಹಾಗಾಗಿ ಅದು ಅದರದ್ದು ಇದು ನಿಮಗೆ, ಓಕೆ, ನನಗೇನೂ ಇಲ್ಲ. ಮತ್ತು ಅಷ್ಟೇ. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. Take care all, subscribe ಮಾಡಿ, ಸಪೋರ್ಟ್ ಮಾಡಿ. ಬಾಯ್ ಬಾಯ್. ಬೇರೆ ನೆಕ್ಸ್ಟ್ ಒಂದು ವ್ಲಾಗಲ್ಲಿ ಸಿಗ್ತೇನೆ ಗಾಯ್ಸ್. ಎಲ್ಲರೂ ಆದಷ್ಟು ವೀಡಿಯೋಸ್ ನೋಡಿ ಎಂಜಾಯ್ ಮಾಡಿ. ಬಾಯ್.